ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ ಚಂದ್ರಗಿರಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆಯಾಗಿ ಕಾಂಗ್ರೆಸ್ ಬೆಂಬಲಿತ ರೇಣುಕಮ್ಮ, ಉಪಾಧ್ಯಕ್ಷೆಯಾಗಿ ಭಾಗ್ಯಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನಮ್ಮ ಚಂದ್ರಗಿರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ KNR ಮತ್ತು RR ಬೆಂಬಲಿಗರಾದಂಥ ರೇಣುಕಮ್ಮ ಅಧ್ಯಕ್ಷರಾಗಿ ಮತ್ತು ಭಾಗ್ಯಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ನಮ್ಮದು ಇಲ್ಲಿಗೆ ನಡೀತಾ ಇರೋದು ಆರನೇ ಚುನಾವಣೆ. ಆರು ಚುನಾವಣೆಯಿಂದಲೂ ಅಧ್ಯಕ್ಷರು ಉಪಾಧ್ಯಕ್ಷ ಆದ್ರೂ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಇಲ್ಲಿವರೆಗೂ ಯಾವುದೇ ಚುನಾವಣೆ ಇಲ್ಲಿವರೆಗೂ ನಡೆದಿಲ್ಲ. ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರಲ್ಲೂ ಆ ರೀತಿ ಒಗ್ಗಟ್ಟಿದೆ. ಎಲ್ಲರೂ ಒಂದೇ ಮನಸ್ಥಿತಿ ಉಳ್ಳವರಾಗಿದ್ದೀವಿ. ಎಲ್ಲರೂ ಸಹ ನಾವು KN Rajanna ಅವ್ರ ಬೆಂಬಲಿಗರು ಮತ್ತು ರಾಜೇಂದ್ರ ಅವರ ಬೆಂಬಲಿಗರು ಅಂತಂದೇಳಿ ಹೇಳೋದಕ್ಕೆ ಹೆಮ್ಮೆ ಪಡ್ತೀವಿ. ಈ ದಿನ ಏನು ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ, ಆಲ್ರೆಡಿ ಇವರು ಹಿಂದೆ ಅಧ್ಯಕ್ಷರಾಗಿದ್ದರು ನಮ್ಮ ಭಾಗ್ಯಮ್ಮ ಅವರು. ಈಗ ಮತ್ತೆ ಕೆಟಗರಿ ಬಂದಿರೋದ್ರಿಂದ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಈಗ ನಮ್ಮಲ್ಲಿ ಜನರಲ್ ಲೇಡಿ ಈಗ ನಮ್ಮ ರೇಣುಕಮ್ಮ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ನಮ್ಮ ಸಿಬ್ಬಂದಿ ಇರ್ಬೋದು, ಸದಸ್ಯರಿರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮಲ್ಲಿ ಏನು ಮೇಲು ಕೀಳು ಅಧ್ಯಕ್ಷರು ಸದಸ್ಯರು ಅನ್ನೋ ಭೇದ ಭಾವ ನಮ್ಮಲ್ಲಿ ಏನಿಲ್ಲ. ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ. ಎಲ್ಲರೂ ಸೇರಿ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ರಾಜಣ್ಣವರು ಮತ್ತು ರಾಜೇಂದ್ರ ಅವರ ಬೆಂಬಲ ತಗೊಂಡು ನಾವು ಶ್ರಮಿಸ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ.
ನಾವು ಉಪಾಧ್ಯಕ್ಷ, ಮೊದಲು ಅಧ್ಯಕ್ಷರಾಗಿದ್ದೀವಿ, ಮಾಜಿ ಅಧ್ಯಕ್ಷರಾಗಿದ್ದರು, ಮತ್ತೆ ಉಪಾಧ್ಯಕ್ಷರಾಗಿದ್ದೀವಿ. KN ರಾಜಣ್ಣವರು ಅವರ ಮಗ ರಾಜೇಂದ್ರಣ್ಣವರವರ ಆಶೀರ್ವಾದದಿಂದ ಈ ಪಂಚಾಯಿತಿಯನ್ನು ಅಭಿವೃದ್ಧಿಗೊಳಿಸಲು ಎಲ್ಲರ ಆಶೀರ್ವಾದದೊಂದಿಗೆ ನಾವು ಈ ಗ್ರಾಮ ಪಂಚಾಯಿತಿಯಲ್ಲಿರೋರೆಲ್ಲರೂ ತುಂಬ ಒಳ್ಳೆ ಸಹಕರಿಸಿದ್ದಾರೆ.
ಆಶೀರ್ವಾದದಿಂದ.